Audio Jungle.
Gangavathi ತಾಲೂಕಿನ ಚಿಕ್ಕ ಜಂತಕಲ್ ಗ್ರಾಮದಲ್ಲಿ ಪೂಜ್ಯ ಶ್ರೀ ಲಿಂಗೈಕ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರ ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವದ ಅಂಗವಾಗಿ ಸದ್ಭವನಾ ಪಾದಯಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಸದ್ಭಾವನಾ ಯಾತ್ರೆಯಲ್ಲಿ ವಿವಿಧ ಮಠದ ಮಠಾಧೀಶರು, ಸಮಾಜ ಸೇವಕರು, ರಾಜಕೀಯ ಧುರೀಣರು ಮತ್ತು ಗ್ರಾಮದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಮಹಿಳೆಯರು ಕುಂಭ ಕಳಸ ಮತ್ತು ಬಾಜಾ ಭಜಂತ್ರಿಯೊಂದಿಗೆ ಶ್ರೀ ಲಿಂಗೈಕ್ಯ ಕುಮಾರೇಶ್ವರರ ಜ್ಯೋತಿ ರಥಯಾತ್ರೆ ಮೆರವಣಿಗೆ ಜರುಗಿತು.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಅಂಧ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ,
ಅಂಧಾನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈ ದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ,
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ,
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ,
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರ್ಯಗೈದನಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಅಂಧ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಅಂಧಾನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈ ದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ.
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ನಂತರ ಶ್ರೀ ಪಂಪಾಮಹೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀಗಳಿಂದ ಆಶೀರ್ವಚನ ಕಾರ್ಯಕ್ರಮ ಜರುಗಿತು. ಈ ವೇಳೆ ವೇದಿಕೆ ಕಾರ್ಯಕ್ರಮವನ್ನು ಶ್ರೀಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
ಇಷ್ಟು ಜನ ಮಠಾಧೀಶರು ಇಲ್ಲಿ ಕುಂತಿದ್ದೀವಿ ಅಂತಂದ್ರೆ ನಾವು ಆಸ್ತಿಕರು ನಾಸ್ತಿಕರನ್ನು ನೋಡದೆ, ಶ್ರೀಮಂತರು ಬಡವರೆಂದು ನೋಡದೆ, ನಮಗೆಲ್ಲರಿಗೂ ಅನ್ನ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿಸಿ, ಒಳ್ಳೆ ನಮಗೆ ಒಳ್ಳೆ ಒಂದು ಸುಪ್ರತಿಷ್ಠ ಮಠಗಳಿಗೆ ಮಾಡಿ ನಾವೆಲ್ಲರೂ ಈ ವೇದಿಕೆ ಮೇಲೆ ಆಸೀನರಾಗಿದ್ದೀವಿ ಅಂತಂದ್ರೆ ಇದು ಕಾರಣ ಯಾರು ಅಂತಂದ್ರೆ ಅದು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಹಂಗ ಹಾನಗಲ್ಲ ಕುಮಾರ ಶಿವಯೋಗಿಗಳು ತನ್ನ ಇಡೀ ಜೀವನ ಪರ್ಯಂತರ ಒಂದು ದಿವಸ ಒಳ್ಳೆ ಬಟ್ಟೆಯನ್ನು ಹಾಕ್ಲಿಲ್ಲ, ಒಂದು ದಿವಸ ರುಚಿಯಾದ ಅಡಿಗೆಯನ್ನು ಉಣ್ಲಿಲ್ಲ. ಆದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಈ ಸಮಾಜಕ್ಕಾಗಿ ಏನ್ ಮಾಡಿದಾರೆ ಅಂತಂತಂದ್ರೆ, ಹಸಿದ ಎಷ್ಟೋ ಈ ಸಮಾಜದೊಳಗ ಬಡ ಮಕ್ಕಳಿದ್ರು, ಅವರಿಗೆ ವಿದ್ಯೆ ವಿದ್ಯೆ ಇರಲಿಲ್ಲ. ಹಸಿದ ಹೊಟ್ಟೆಗೆ ಅನ್ನ ನೀಡುವುದಕ್ಕೋಸ್ಕರ ದಾಸೋಹನ ಶುರು ಮಾಡಿದ್ರು. ಅನಕ್ಷರತೆ ಈ ಜಗತ್ತಿನಲ್ಲಿ ಇರ್ಬೇಕಾದ್ರೆ ನನ್ನ ಮಕ್ಕಳು ಸುಶಿಕ್ ಸುಶಿಕ್ತರಾಗ್ಬೇಕು ಅಂತ ತಿಳ್ಕೊಂಡು ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ರು. ಅನುಭವದಕ್ಕೋಸ್ಕರ ಸಂಸ್ಕಾರದ ಕೊರತೆ ಇರುವುದ ಇರು ಸಂಸ್ಕಾರದ ಕೊರತೆ ಇರ್ಬೇಕಾದ್ರೆ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ವಚನದ ತಾಡೋಲೆಯ ಕಟ್ಟುಗಳನ್ನ ಸಂಗ್ರಹಿಸಿ ವಚನದ ಒಂದು ಅರಿವನ್ನ ಮೂಡಿಸೋದಕ್ಕೋಸ್ಕರ ಅವಾಗಿನ ದಿವಸದೊಳಗ ಸಂಸ್ಕಾರ ಮತ್ತು ಸಂಸ್ಕೃತಿಯ ಕ್ರಾಂತಿಯನ್ನು ಮಾಡಿದವರು ಯಾರು ಅಂತಂದ್ರೆ ಈ ಒಂದೂರ ಐವತ್ತೆಂಟನೇ ಜಾತ್ರಾ ಈ ಒಂದೂರ ಐವತ್ತೆಂಟನೇ ಜಯಂತಿ ಮಹೋತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ನಾಳೆ ಗಂಗಾವತಿ ಪಟ್ಟಣದೊಳಗ ಬಹಳ ಅದ್ದೂರಿಯಾಗಿರ್ತಕ್ಕಂತ ಜಯಂತಿ ಮಹೋತ್ಸವದ ಸಮಿತಿಯಿಂದ ಕುಮಾರ ಶಿವಗಳವರ ಮೆರವಣಿಗೆ ಬಹಳ ಅದ್ದೂರಿಯಾಗಿ ನಡೀತಿದೆ. ಅಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅನ್ನುವಂತ ಮಾತನ್ನು ತಿಳಿಸಿ.
ಗುರುಕುಮಾರೇಶ್ವರ ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಅಂಗವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಚಿಕ್ಕಜಂತಕಲ್ ಗ್ರಾಮದಲ್ಲಿ ಸದ್ಭಾವನಾ ಪಾದಯಾತ್ರೆ, ಸದ್ಭಾವನಾ ಪಾದಯಾತ್ರೆಯಲ್ಲಿ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಚಿಕ್ಕಜಂತಕಲ್ಲಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಆಚರಣೆ ಮಾಡಲಾಗಿದೆ. ಭಕ್ತರು ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲು ಇಲ್ಲಿರ್ತಕ್ಕಂಥ ಜನರು ತಮ್ಮ ಜೋಳಿಗೆಗೆ ಒಂದು ದುಶ್ಚಟಗಳನ್ನು ಹಾಕಬೇಕು, ಸದ್ಭಾವಂತರಾಗಬೇಕನ್ನೋ ಉದ್ದೇಶದಿಂದ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರದಿಂದ ಅನೇಕ ಮಹಾಸ್ವಾಮಿಗಳವರು ಇಲ್ಲಿ ದಯಮಾಡಿಸಿ ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರಮ್ಮಂತೆ ಮಹಾತ್ಮರು ಪಾದವನ್ನಿಟ್ಟಿರ್ತಕ್ಕಂಥ ಚಿಕ್ಕ ಜಂತಕಲ್ ಗ್ರಾಮ ಇವತ್ತು ಪುನೀತವಾಗಿದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮಹಿಳೆಯರು ಕಳಸ, ಭಜನೆ ಮತ್ತು ವಾದ್ಯಗಳೊಂದಿಗೆ ಇವತ್ತು ಇಡೀ ಗ್ರಾಮದ ಅಲ್ಲಿ ಬಂದು ಪಂಪಾ ಪ್ರಸನ್ನ ಇರು ಪಂಪಾಪತಿ ದೇವಸ್ಥಾನದಲ್ಲಿ ಸಮಾರೋಪಗೊಂಡು ಇವತ್ತು ಧಾರ್ಮಿಕ ಸಭೆಗಳ ಮುಖಾಂತರ ನಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿ ಚಿಕ್ಕ ಜಂತಕಲ್ ಗ್ರಾಮದ ಪರವಾಗಿ ಎಲ್ಲ ಮಹಾತ್ಮರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಆದಂಥ ಸದ್ಭಾವನಾ ಯಾತ್ರೆಗೆ ಎಲ್ಲ ಗುರು ಹಿರಿಯರು, ಸ್ವಾಮಿಗಳು ನಮ್ಮನ್ನು ಇವತ್ತು ಉದ್ಧಾರ ಮಾಡಲಿಕ್ಕಾಗಿ ಬಂದು ಊರಿನ ಒಂದು ಕೊಳೆಯನ್ನು ನಿರ್ಮೂಲನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟ ಆಗುತ್ತೆ. ಮತ್ತು ಇದೇ ರೀತಿ ಹಳ್ಳಿ ಹಳ್ಳಿಯಲ್ಲಿ ನಾವು ದುಶ್ಚಟಗಳು ಜಾಸ್ತಿ ಇರ್ತವೆ, ಮತ್ತು ದುಷ್ಟ ವಿಚಾರಗಳು ಜಾಸ್ತಿ ಇರ್ತವೆ. ದುಷ್ಟ ಚಟಗಳಿಗಿಂತ ದುಷ್ಟ ವಿಚಾರಗಳನ್ನು ಬಿಟ್ಟು ಸದ್ಭಾವನೆ ಅಂತ ಮಾಡಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಒಳ್ಳೆ ಪುನೀತರಾಗಿದ್ದೀವಿ ಅಂತ ಒಂದು ವಿಚಾರ ಹೇಳ್ತೀವಿ.
ಚಿಕ್ಕಜಂತಕಲ್ ಪಂಪಾ ವಿರೂಪಾಕ್ಷೇಶ್ವರ ಪರಮಟ್ಟು ಈ ಚಿಕ್ಕಜಂತಕಲ್ ಸಮ ಸದ್ಭಾವನಾ ಪಾದಯಾತ್ರೆಯಲ್ಲಿ ಅನೇಕ ಸ್ವಾಮೀಜಿಗಳು ಭಾಗವಹಿಸಿದ್ರಿಂದ ಈ ಕ್ಷೇತ್ರ ಚಿಕ್ಕ ಜಂತಕಲ್ ಪಾವನವಾಗಿತ್ತು ಅಂತ ನಾನು ಭಾವಿಸುತ್ತೇನೆ. ಹಾಗಾದರೂ ಧರ್ಮ ಎಲ್ಲ ಸರ್ವಧರ್ಮೀಯರು ಆಗಮಿಸಿ ಸ್ವಾಮಿಗಳ ಆಶೀರ್ವಚನ ಕೇಳಿ ತಾವು ಭಜ ರಾಜಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ಬಂದು ಸದ್ಭಾವನಾ ಪಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿ ಸ್ವಾಮಿಗಳ ಕಥಾ ದುಶ್ಚಟಗಳನ್ನು ಸ್ವಾಮಿಗಳ ಜೋಳಿಗೆ ಹಾಕಿ ಒಳ್ಳೆಯ ಚಟಗಳ ಒಳ್ಳೆಯವುಗಳನ್ನು ಗುಣಗಳನ್ನು ನಮ್ಮ ಪಾಲಿಗೆ ದಯಮಾಡಿಸಿರ್ತಾರೆ. ಅಂತ ಪೂಜ್ಯರಿಗೆ ನಾವು ಶಿರಸಾಂಗ ನಮಸ್ಕಾರ ಹೇಳುತ್ತೇವೆ.
ಅಪ್ರತಿಮ ಶಿವಯೋಗಿ ಸಾರ್ವಭೌಮ ಶ್ರೀ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಒಂದು ನೂರ ಐವತ್ತೆಂಟನೇ ಒಂದು ಜಯಂತಿ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಪಟ್ಟಣಗಳಲ್ಲಿ ಕೂಡ ಒಂದು ಪಥಸಂಚಲನ ಕಾರ್ಯಕ್ರಮ ಬಹಳ ಸುಂದರವಾಗಿ ಸಾಗಿ ಬಂತು. ತನ್ನಿಮಿತ್ತ ಚಿಕ್ಕಜಂತಕಲ್ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ನಮ್ಮೂರಿಗೆ ಗುರುಗಳ ಆಗಮನ ಆಗಬೇಕು ಅಂತ ತಿಳ್ಕೊಂಡು ಭಿನ್ನಹ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಒಪ್ಪಿಗೆ ಕೊಟ್ಟು ಇವತ್ತು ಚಿಕ್ಕಜಂತಕಲ್ ಗ್ರಾಮದ ರಾಜಬೀದಿಯಲ್ಲಿ ಕುಂಭ, ಕಳಶ, ಭಜನೆ ಮತ್ತು ವಾದ್ಯ ವೈಭವದೊಂದಿಗೆ ಸುಂದರವಾಗಿ ಸಾಗಿ ಬಂದಂಥ ಕಾರ್ಯಕ್ರಮ ಆ ಜನಮನಗಳಲ್ಲಿ ಎಂದೂ ಕೂಡ ಮರೆಯಲಾರದಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಚಿಕ್ಕಜಂತಕಲ್ ದೈವ ನೆರವೇರಿಸಿಕೊಟ್ಟಿದೆ. ಹಾನಗಲ್ ಕುಮಾರಸ್ವಾಮಿಗಳವರ ಒಂದು ಜಯಂತಿ ಮಹೋತ್ಸವ ಕಾರ್ಯಕ್ರಮ ಅಂತಂದ್ರೆ ವಿಶೇಷವಾಗಿ ಒಟು ಸಾಧಕರು, ಶಿವಯೋಗ ಮಂದಿರದಲ್ಲಿ ಕಲಿತಿರ್ತಕ್ಕಂಥ ಒಟು ಸಾಧಕರು ಸುಮಾರು ಶಿವಯೋಗ ಮಂದಿರದ ಕೊಡುಗೆ ಕನ್ನಡ ನಾಡಿಗೆ ವಿಶೇಷವಾಗಿ ಬೀಳಬಿದ್ದ ಮಠಗಳನ್ನು ಉದ್ಧಾರ ಮಾಡುವ ನಿಟ್ಟಿನಲ್ಲಿ ಹಾನಗಲ್ ಕುಮಾರಸ್ವಾಮಿಗಳವರ ಒಂದು ಪ್ರಯತ್ನ ವಿಶೇಷವಾಗಿರ್ತಕ್ಕಂಥದ್ದು. ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ಶಿವಯೋಗ ಮಂದಿರ ಇವೆಲ್ಲವೂ ಕೂಡ ಈ ನಾಡಿಗೆ ಕೊಟ್ಟಂತ ಒಂದು ಶಿವಯೋಗಿಗಳು ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು. ಅಂಥವರನ್ನ ನೆನೆಯುವಂಥದ್ದು, ಅಂಥವರ ಒಂದು ಮೆರವಣಿಗೆ ನಮ್ಮ ಊರಿನ ಎಲ್ಲ ರಾಜಬೀದಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನೋಡಿದ ಜನ ಮನ ಎಲ್ಲರೂ ಕೂಡ ಪಾವನ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳಿಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ತಮ್ಮೆಲ್ಲರಿಗೆ ಶರಣಾರ್ಥಿಗಳು.
ಬಹಳಷ್ಟು ವಿಶೇಷವಾದಂಥ ದಿನ ಅಂತ ಹೇಳ್ಬೋದು. ಯಾಕಂತಂದ್ರೆ ಹಾನಗಲ್ ಶ್ರೀ ಗುರು ಕುಮಾರೇಶ್ವರವರ ಒಂದು ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವವನ್ನು ಚಿಕ್ಕಜಂತ ಗ್ರಾಮದಲ್ಲಿ ಬೆಳಿಗ್ಗೆ ಬಹಳಷ್ಟು ವಿಜೃಂಭಣೆಯಿಂದ, ಅಂದರೆ ಕುಂಭ, ಕಳಸ ಹಾಗೂ ಭಜನೆಯ ಮೂಲಕ ಬಹಳಷ್ಟು ವಿಜೃಂಭಣೆಯಿಂದ ಪೂಜ್ಯರ ಮೆರವಣಿಗೆ ಪಾದಯಾತ್ರೆ ನಡೀತು.
ನೀರ್ ನೀರಿನ ಇದಾಕ್ಸ್ಬಿಡು.
ಈ ಪಾದಯಾತ್ರೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಮಹಿಳೆಯರು, ಪುರುಷರು ಹಾಗೂ ಊರಿನ ಎಲ್ಲ ಸಾರ್ವಜನಿಕರು ಹಾಗೂ ಗುರು ಹಿರಿಯರು ಸಹ ತನು ಮನ ಧನದಿಂದ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಈ ಜಗದ್ಗುರುಗಳ ಆಶೀರ್ವಚನವನ್ನು ಕೇಳಿರುವಂತ ಇವತ್ತು ನಾವೆಲ್ಲ ಈ ಒಂದು ಜಂತಕಲ್ ಗ್ರಾಮದ ಎಲ್ಲರೂ ಸಹ ಬಹಳಷ್ಟು ಧನ್ಯರು ಅಂತ ಹೇಳ್ತಾ, ಈ ದಿನ ನಮಗೆಲ್ಲರಿಗೂ ಸಹ ಸಂತೋಷದ ದಿನ ಮತ್ತು ಉಲ್ಲಾಸದ ದಿನ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ವಿಶೇಷವಾಗಿ ಯಶಸ್ವಿಯನ್ನು ಗೊಳಿಸೋದಕ್ಕೆ ಎಲ್ಲರಿಗೂ ಕೂಡ ಊರಿನ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ.
ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಪ್ರಯುಕ್ತ ಎಲ್ಲ ಸದ್ಭಕ್ತರು ಮತ್ತು ಸ್ವಾಮೀಜಿಗಳು ಎಲ್ಲ ನಮ್ಮ ದೇಶದಲ್ಲಿ ಓಡಾಡ್ತಾ ಇದ್ದಾರೆ. ಎಲ್ಲ ಸದ್ಭಾವನಾ ಪಾದಯಾತ್ರೆ ಕೂಡ ನಡೆಸ್ತಾ ಇದ್ದಾರೆ. ಇದು ಮೆನ್ ಏನಪ್ಪಾ ಅಂತಂದ್ರೆ ದುಶ್ಚಟಗಳನ್ನ ಕಳೆದ್ಬಿಟ್ಟು ಎಲ್ಲ ಸದ್ಭಾವನೆಯನ್ನ ತುಂಬುವಂತಕ್ಕಂಥ ಕಾರ್ಯಕ್ರಮವಾಗಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ದೇಶದಲ್ಲಿ ನಡಿಬೇಕು. ಯಾಕಂದ್ರೆ ಸಂಸ್ಕ ಸಂಸ್ಕಾರಗಳು ಇವತ್ತೆಲ್ಲ ಹಿಂದುಳಿತಾ ಇದ್ದಾವೆ. ಯಾಕಂತಂದ್ರೆ ಎಲ್ಲ ನಾವು ಹೆಣ್ಮಕ್ಳು ಕೂಡ ಹಿಂದುಳಿತಾ ಇದ್ದೀವಿ. ಬರೀ ಕೆಲಸದ ಇದ್ರ ಇದರಿಂದ ಸಮಸ್ಯೆಯಿಂದ ಎಲ್ಲರೂ ಯಾವುದೇ ದೇವ ದೇವಸ್ಥಾನದ ಇದ್ರ ಒಳಗಡೆ ಭಾಗವಹಿಸಕ್ ಆಗ್ತಾ ಇಲ್ಲ. ಸಂಸ್ಕಾರ ಮುಂದೆ ಬರಬೇಕು, ಧರ್ಮ ಮುಂದೆ ಬರಬೇಕು ಅಂತ ಇವೆಲ್ಲ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಹೋರಾಟ ಅಲ್ಲದೆ ಸಾಮಾನ್ಯವಾಗಿ ಸರಳವಾಗಿ ಬಹಳ ಸುಂದರವಾಗಿ ಎಲ್ಲರೂ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಸದ್ಭಕ್ತಾದಿಗಳಿಗೆ ಮತ್ತು ನಮಗೆ ಬಂದು ಇಲ್ಲಿ ಎಲ್ಲ ಆಶೀರ್ವಚನ ಕೊಟ್ಟಿರ್ತಕ್ಕಂಥ ಎಲ್ಲ ಹಾನಗಲ್ಲ ಗುರುಕುಮಾರೇಶ್ವರ ಮಠದಿಂದ ಬಂದಿರತಕ್ಕಂಥ ಎಲ್ಲ ಸದ್ಗುರುಗಳಿಗೆ ನಮ್ಮಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮಿಂದ ಶರಣು ಶರಣಾರ್ಥಿ.